ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ಆಸ್ ಯೂಶುವಲ್ ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಕಂಠಣ್ಣ, ನೀವು ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಪ್ರಾಮಾಣಿಕರು ಅಂತ ಹೆಸರು ಮಾಡಿದ್ದೀರಾ. ಬಟ್ ನಿಮ್ ಪ್ರಕಾರ ಈ ಪ್ರಾಮಾಣಿಕತೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ನಿಮ್ಗೆ ಮತದಾರರಿಂದ ಸಪೋರ್ಟ್ ಸಿಗತ್ತೆ?
ಬಹುತೇಕ ಪದವೀಧರರು ಪ್ರಬುದ್ಧರು, ಪ್ರಜ್ಞಾವಂತರು ಮತ್ತು ಸಮಾಜದ ಅಂಕುಡೊಂಕುಗಳನ್ನ ತಿದ್ದಕ್ಕಂಥ ಶಿಲ್ಪಿಗಳು ಅನ್ನೋ ಅಚಲವಾದ ವಿಶ್ವಾಸ ನನಗಿರೋದ್ರಿಂದ ಖಂಡಿತವಾಗ್ಲೂ ಪದವೀಧರರು ಭಾಳ ಪ್ರಬುದ್ಧತೆಯಿಂದ ಮತದಾನ ಮಾಡಿ ಯಾರು ಅರ್ಹತೆ ಇದೆಯೋ ಅವ್ರನ್ನ ಗೆಲ್ಲಿಸ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಆ ದೃಷ್ಟಿಯಿಂದ ಪದವೀಧರರು ಖಂಡಿತವಾಗ್ಲೂ ಈ ಒಂದು ಚುನಾವಣೆಯಲ್ಲಿ ಒಂದು ಒಳ್ಳೆಯ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ನನ್ನ ಭಾವನೆ.
ನೀವು ಮನಸ್ಸು ಮಾಡಿದಿದ್ರೆ ಯಾವ್ದಾದ್ರು ಒಂದು ಪಕ್ಷದಿಂದ ಕಂಟೆಸ್ಟ್ ಮಾಡ್ಬೋದಾಗಿತ್ತು, ಆದ್ರೆ ನೀವು ಸ್ವತಂತ್ರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೀರಾ, ಇದು ಯಾಕೆ?
ಈಗ ಸ್ವತಂತ್ರ ಅನ್ನೋ ಶಬ್ದದಲ್ಲೇ ಒಂದು ಅರ್ಥ ಇದೆ. ಸ್ವತಂತ್ರ ಅಂದರೆ ನಾನು ಸರ್ವ ಸ್ವತಂತ್ರ, ನನ್ನ ಅಭಿಪ್ರಾಯಗಳನ್ನ ಯಾವಾಗಲೂ ಮುಕ್ತವಾಗಿ ವ್ಯಕ್ತಪಡಿಸೋದು ಒಂದು ಅಭಿಲಾಷೆ ನನ್ನಲ್ಲಿರೋದ್ರಿಂದ ಈಗ ಒಂದು ಪಕ್ಷದ ಟಿಕೆಟ್ನ ತೆಗೆದುಕೊಂಡ್ರೆ ಬಹುಶಃ ಎಲ್ಲೋ ಒಂದು ಕಡೆ ನಾವು ಆ ಪಕ್ಷದ ಕಟ್ಟುಪಾಡುಗಳಿಗೆ, ನಿಯಮಗಳಿಗೆ ಒಳಪಟ್ಟು ನಮ್ಮ ಅಭಿಪ್ರಾಯಗಳನ್ನ ಗೊತ್ತಿದ್ದು ಅನ್ಯಾಯ ನಡೀತಾ ಇದೆ ಅಂತ ಗೊತ್ತಿದ್ದು ಕೂಡ ನಾವು ವಾಯ್ಸ್ಲೆಸ್ ಆಗ್ಬಿಡ್ತೀವಿ ಸಮ್ಟೈಮ್ಸ್. ಯಾಕೆಂದರೆ ಪಕ್ಷದ ನಿಯಮಗಳು ಆ ರೀತಿ ಇರ್ತದೆ, ಪಕ್ಷದ ಲಿಮಿಟೇಷನ್ಸ್ ಆ ರೀತಿ ಇರುತ್ತೆ. ನಾನು ರಾಜಕೀಯವಾಗಿ ಮಹತ್ವಾಕಾಂಕ್ಷಿ ಏನಲ್ಲ, ನಾನು ಒಂದು ನನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅಧಿಕೃತವಾದ ಮತ್ತು ಸಂವಿಧಾನಾತ್ಮಕವಾದ ಒಂದು ವೇದಿಕೆ ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದ್ದೀನಿ. ಆದ್ದರಿಂದ ನನ್ನ ಅಭಿಪ್ರಾಯಗಳು ಸ್ವತಂತ್ರವಾಗಿರಬೇಕು, ಮುಕ್ತವಾಗಿರಬೇಕು ಅನ್ನೋದು ನನ್ನ ಬಹುದೊಡ್ಡ ಆಸೆ.
ನಿಮ್ಮ ಪ್ರಾಮಾಣಿಕತೆಯನ್ನ ಗುರುತಿಸಿ ಪದವೀಧರರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋಂಥ ನಂಬಿಕೆ ನಿಮ್ಗಿದ್ಯಾ?
ಬಹುಶಃ ಒಂದು ನಂಬಿಕೆ ನನ್ನಲ್ಲಿ ಇರಲಿಲ್ಲ ಅಂತಂದ್ರೆ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾನೆ ಇರಲಿಲ್ಲ. ಬಹುತೇಕ ಪದವೀಧರರು ಭಾಳ ವಿಚಾರವಂತರು, ವಿಮರ್ಶೆ ಮಾಡ್ತಕ್ಕಂಥ ಶಕ್ತಿ ಇದೆ. ಆದ್ದರಿಂದ ಅವರು ಖಂಡಿತವಾಗ್ಲೂ ನನ್ನ ಪರವಾಗಿ ನಿಂತ್ಕೊತಾರೆ ಅನ್ನೋ ಒಂದು ಅಚಲವಾದ ವಿಶ್ವಾಸ ನನಗಿದೆ.
ನೀವು ಗೆದ್ರೆ ಪದವೀಧರರಿಗೆ ಮತ್ತೆ ಶಿಕ್ಷಕರಿಗೆ ಯಾವ ರೀತಿಯಾದಂತಹ ಸಹಾಯ ಮಾಡ್ಬೋದು ಅಥವಾ ಯಾವ ರೀತಿಯಾದಂತಹ ಭರವಸೆಗಳನ್ನ ನೀವು ಕೊಡಕ್ ಇಷ್ಟಪಡ್ತೀರಾ?
ಎಲ್ಲಿ ಸಮಸ್ಯೆಗಳು ಉದ್ಭವ ಆಗ್ತದೋ ಆ ಸಮಸ್ಯೆಗಳಿಗೆ ನ್ಯಾಯಯುತವಾದ ಒಂದು ಸಹಾಯ ಮಾಡೋದಕ್ಕಾಗಲೋ ಇಲ್ಲ ಸಂವಿಧಾನಾತ್ಮಕವಾಗಿ ಅವರ ಸಹಾಯಕ್ಕೆ ಯಾವ ರೀತಿ ನಿಂತ್ಕೊಂಡು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಮನಸ್ಸು ಬರುತ್ತೋ ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೆ.
ಮತದಾರರಲ್ಲಿ ನೀವು ಏನ್ ರಿಕ್ವೆಸ್ಟ್ ಮಾಡ್ತೀರಾ?
ಈಗ ನಾನಾಗಲೇ ಅನೇಕ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದ್ರಿಂದ ಬಹುಶಃ ನಾನು ಒಂದು 40ರಿಂದ 50% ಏನು ಮತದಾರರಿದ್ದಾರೋ ಒಂದಲ್ಲ ಒಂದು ರೀತಿಯಲ್ಲಿ ನನ್ನ ಪರಿಚಿತನಾದ ವ್ಯಕ್ತಿ ಅಂತ ನನ್ನ ಭಾವನೆ. ಬಹುಶಃ ನಾನು ಎಲ್ಲೋ ಕ್ಯಾನ್ವಾಸ್ ಟೈಮಲ್ಲಿ ಎಲ್ಲೋದ್ರೂ ನಿಮ್ಮ ಹೆಸರು ಕೇಳಿದ್ದೀನಿ, ನಿಮ್ಮ ವಿಚಾರ ಗೊತ್ತು, ಈ ರೀತಿಯಾದ ಅಭಿಪ್ರಾಯ ವ್ಯಕ್ತಪಟ್ಟಿರೋದ್ರಿಂದ ಇನ್ನೂ 40-50%ಗೆ ರೀಚ್ ಆಗ್ಬೇಕು ನಾನು. ಆ ರೀಚ್ ಆಗೋ ನಿಟ್ಟಿನಲ್ಲಿ ಬಹುಶಃ ಇದೆಲ್ಲ ಈ ಎಲೆಕ್ಷನ್ ಏನಂತ ಹೇಳಿದ್ರೆ ಇದು ಏನು ಜನರಲ್ ಎಲೆಕ್ಷನ್ ಥರ ಅಲ್ಲ ಈ ಎಲೆಕ್ಷನ್ನು. ಇದು ಬಹುತೇಕ ಸೋಷಿಯಲ್ ಮೀಡಿಯಾದಲ್ಲಿ ಜೊತೆಗೆ mouth to mouth, word of mouth ಅಂತ ಏನು ಹೇಳ್ತೀವಿ, ಆ ಮುಖಾಂತರ ಆಗ್ತಕ್ಕಂಥ ಚುನಾವಣೆ ಇದು. ಎಲ್ಲ ನಮ್ಮ ಸ್ನೇಹಿತರು ನನ್ನ ಈ ಒಂದು ಚುನಾವಣೆಯಲ್ಲಿ ರಾಯಭಾರಿಗಳು ಅವರೇ ಎಲೆಕ್ಷನ್ ನಿಂತಿದ್ದೀವಿ ಅನ್ನೋ ಮಟ್ಟದಲ್ಲಿ ಅವರು ಅರಿತು ಈ ಎಲೆಕ್ಷನಲ್ಲಿ ಭಾಳ ವೈಯಕ್ತಿಕವಾದ ಆಸಕ್ತಿ ವಹಿಸಿ ಎಲೆಕ್ಷನ್ನ ನನಗಿಂತ ಜಾಸ್ತಿ ಅವರೇ ಈ ಎಲೆಕ್ಷನ್ನಲ್ಲಿ ಪಾತ್ರಧಾರಿಗಳಾಗಿದ್ದಾರೆ.
ರಾಜ್ಯ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ಬಹಳಷ್ಟು ಜನರು ಕಂಟೆಸ್ಟ್ ಮಾಡಿದ್ರು, ನೂರಾರು ಜನರಿದ್ರು. ನೀವು ಪ್ರಾಮಾಣಿಕತೆಯಿಂದ ಇದನ್ನ ಎದುರಿಸಿದ್ರಿ, 34,000 ಓಟ್ಗಳನ್ನ ಕೂಡ ತಗೊಂಡಿದ್ರಿ. ಸೊ ಈ 34,000 ಓಟ್ ಏನ್ ತಗೊಂಡಿದ್ರಿ, ಅದು ಈ ಒಂದು ಚುನಾವಣೆಯಲ್ಲಿ ನಿಮ್ಗೆ ಸಪೋರ್ಟಿವ್ ಆಗಿ ನಿಲ್ಲುತ್ತೆ ಅಂತ ಅಂತೀರಾ?
ಸ್ವಲ್ಪ ಮಟ್ಟಿಗೆ ಇದು ವಿಭಿನ್ನವಾದ ಚುನಾವಣೆ. ಆ ಚುನಾವಣೆ ಬೇರೆ, ಈ ಚುನಾವಣೆನೇ ಬೇರೆ. ಈ ಚುನಾವಣೆ ಏನಕ್ಕೆ ಬೇರೆ ಅಂತ ಹೇಳಿದ್ರೆ, ಬಹುತೇಕರು ಶಿಕ್ಷಿತರ ಈ ಚುನಾವಣೆಯಲ್ಲಿ ಭಾಗವಹಿಸೋದ್ರಿಂದ ಅಲ್ಲಿ ಎಲ್ಲ ಥರದ ಎಲ್ಲ ವರ್ಗದ ಜನರು ಇದ್ದಾರೆ. ಅಲ್ಲಿ ವಿದ್ಯಾವಂತರು ಇದ್ದಾರೆ, ಅಮಾಯಕರು ಇದ್ದಾರೆ, ಅನಕ್ಷರಸ್ಥರು ಇದ್ದಾರೆ. ಅನಕ್ಷರಸ್ಥರು ಅಂತ ಹೇಳಿದ ತಕ್ಷಣ ಅವರು, ನಾನು ಬೇರೆ ರೀತಿ ಹೇಳ್ತಾ ಇಲ್ಲ, ಅವ್ರಿಗೆ ಬಹುಶಃ ಪ್ರಾಪಂಚಿಕ ಹಾಗೂ ಲೌಕಿಕ ಜ್ಞಾನ ಕಡಿಮೆ ಇರ್ತಕ್ಕಂಥವ್ರು, ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗಿರ್ತಕ್ಕಂಥವ್ರು, ಆ ಥರ ಜನಗಳು ಇದ್ದಾರೆ. ಹಾಗಾಗಿ ಅಲ್ಲಿ ಬಹುತೇಕ ಈಗ ಪದವೀಧರ ಮತದಾರರ ರೀತಿ ಪ್ರಜ್ಞಾವಂತರಿದ್ದಿದ್ರೆ ಬಹುತೇಕ ನನಗೆ ಅಲ್ಲಿ ಸೋಲು ಆಗ್ತಿರ್ಲಿಲ್ಲ. ಅದನ್ನು ನಾನು ಸೋಲು ಅಂತಲೂ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅದು ನನ್ನ that is my ಆತ್ಮಸಾಕ್ಷಿ ಗೆಲುವು ಅಂತ ನಾನು ಹೇಳ್ಬೋದು. ಯಾಕಂದರೆ ನಾನು ಇವತ್ತಿನ ಚುನಾವಣೆಗಳಲ್ಲಿ ಯಾವ ರೀತಿ ನೋಡಿರ್ಬೋದು ನೀವು, ಅನೇಕ ಚುನಾವಣೆಗಳನ್ನ ಯಾವ ರೀತಿ ಯಾವ ದಾರಿಲಿ ಸಾಗ್ತಾ ಇದೆ ಅಂತೇಳಿ, ನಾನು ಆ ಯಾವ ತಪ್ಪು ದಾರಿಯನ್ನು ತುಳಿಯದೆ ಅತ್ಯಂತ ಪ್ರಾಮಾಣಿಕತೆಯಿಂದ ಚುನಾವಣೆಯನ್ನು ಎದುರಿಸಿದ್ರೆ ಬಹುಶಃ ನಾನು ಬೇರೆ ನನ್ನ ಪ್ರತಿ ಸ್ಪರ್ಧಿಗಳು ಮಾಡಿದ ರೀತಿಯಲ್ಲಿ ನಾನು ಚುನಾವಣೆ ಮಾಡಿದ್ದಿದ್ರೆ ಬಹುಶಃ ನಾನು ಮೊದಲನೇ ಸ್ಥಾನದಲ್ಲಿ ಗೆಲ್ತಾ ಇದ್ದೆ ನಾನು.
ಗೆಲ್ತಾ ಇದ್ರು ಖಂಡಿತ.
ಯಾಕೆಂದರೆ ನಾನು ಏನೂ ಖರ್ಚು ಮಾಡದೆ ನಮ್ಮ ಏನು ಮತದಾರರಿಗೆ ಈ not even ಕಾಫಿನೂ ಕೊಡುತ್ತೆ. 34,000 ಜನ ಮತದಾರರು ನನಗೆ ಮತ ಕೊಟ್ಟಿದ್ದಾರೆ ಅಂತಂದರೆ ಜನಗಳು ಇನ್ನೂ ಒಳ್ಳೆ ಜನಗಳು, ವ್ಯವಸ್ಥೆಯಲ್ಲಿ ಒಳ್ಳೆ ಜನಗಳು ಬೇಕು, ಒಳ್ಳೆ ಪ್ರತಿನಿಧಿಗಳು ಬೇಕು ಅಂತಕ್ಕಂಥ ಮನೋಸ್ಥಿತಿ ಇರ್ತಕ್ಕಂಥ ಸಾವಿರಾರು ಜನಗಳು ಇನ್ನೂ ಇದ್ದಾರೆ. ಎಲ್ಲೋ ಒಂದು ಕಡೆ ಅವರು ಡಿಸಿಸಿವ್ ಆಗ್ತಾ ಇಲ್ಲ ಅಷ್ಟೇ.
ರೈತರನ್ನ ನಾವು ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ವಿ, ಆದ್ರೆ ನೀವು ಯಾವ್ದೋ ಒಂದು ಸಂದರ್ಶನದಲ್ಲಿ ಹೇಳಿದೀರಾ ರೈತರೇ ನಮ್ಮ ದೇವ್ರು ಅಂತ. ಯಾಕೆ?
ಏನಕ್ಕೆ ಅಂತ ಹೇಳಿದ್ರೆ, ನಾನು ಒಬ್ಬ ನನ್ನ ಸ್ವಂತ ಉದ್ಯಮದ ಜೊತೆಗೆ ನನ್ನ ಒಂದು ರೈತ ವ್ಯವಸಾಯದಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡಿದ್ದೇನೆ. ರೈತ ಯಾವ ರೀತಿ ಕಷ್ಟಪಡ್ತಾನೆ, ರೈಟ್ ಫ್ರಮ್ ಎಲ್ಲಿಂದ ಅವನು ಭೂಮಿ ಹಸನ ಮಾಡಿ ಫಸಲನ್ನ ಪಡೆಯೋ ತನಕ ಎಷ್ಟು ಶೋಷಣೆಗೆ ಒಳಪಡ್ತಾನೆ ಅಂತೇಳಿ ಸ್ವತಃ ನಾನೇ ಅನುಭವಿಸಿರೋದ್ರಿಂದ ನನಗೆ ರೈತರ ಕಷ್ಟಗಳೇನು ಅಂತ ನನಗೆ ಗೊತ್ತಿದೆ. ಜಸ್ಟ್ ನಾವೆಲ್ಲ ಕುತ್ಕೊಂಡು ಒಂದು ಅರ್ಧ ಗಂಟೆ ಕಣ್ಮುಚ್ಕೊಂಡು ಯೋಚನೆ ಮಾಡೋಣ.
ಏನಾದ್ರು ರೈತರು ಒಂದು ವರ್ಷ ಸ್ಟ್ರೈಕ್ ಮಾಡಿಬಿಟ್ರೆ, ಒಂದೇ ಒಂದು ವರ್ಷ ಸಾಕು, ತನಗಾಗುವಷ್ಟು ಮಾತ್ರ ಬೆಳೆ ಬೆಳ್ಕೊಂಡು ತಾನು ಬೆಳೆದಿದ್ದನ್ನು ಇತರರಿಗೆ ಕೊಡದೆ ಅವನ ಮನೇಲಿ ಇಟ್ಕೊತಾನೋ ಇಲ್ಲ ಅಷ್ಟೇ ಮನೆಗಾಗುವಷ್ಟು ಬೆಳ್ಕೊತಾನೋ ಏನೋ ಒಂದು ಮಾಡಿದ್ರೆ ಒಬ್ಬ ರೈತ, ಈ ಸಮಾಜದ ಪರಿಸ್ಥಿತಿ ಏನಾಗ್ಬೋದು?
ಹ್ಮ್ ಹ್ಮ್ ಹ್ಮ್
ನಮಗೆ ಬೇಡದೇ ಇರತಕ್ಕಂಥ ವಸ್ತುಗಳಿಗೆಲ್ಲ ಒಂದು ನಿಗದಿತವಾದ ವ್ಯಾಲ್ಯೂ ಇದೆ, ಆದರೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ವಸ್ತುವಿಗೆ ವ್ಯಾಲ್ಯೂ ಇಲ್ಲ. ಅದನ್ನು ಉತ್ಪಾದನೆ ಮಾಡಿದ ಮನುಷ್ಯನ್ ಕೂಡ ವ್ಯಾಲ್ಯೂ ಇಲ್ಲ.
ಫ್ಲಕ್ಚುಯೇಟ್ ಕೂಡ ಆಗ್ತಾ ಇರುತ್ತೆ.
ನನ್ನ ಪ್ರಕಾರ ರೈತ ಯಾವ ರೀತಿ ಇರಬೇಕು ಅಂದ್ರೆ ನನ್ನ ಕನಸು, ಅವನು ಬೆಳೆ ಬೆಳಿಬೇಕಷ್ಟೇ.
ಹ್ಮ್
ಬೆಳೆ ಬೆಳೆದು ಕೊಟ್ಟಿದ್ದನ್ನು ಅಲ್ಲಿಂದ ಪ್ರೊಕ್ಯೂರ್ ಮಾಡಿ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸನ ಸರ್ಕಾರಗಳು ಮಾಡಬೇಕು. ರೈತನಿಗೆ ನೀವು ಒಬ್ಬ IAS, ಒಬ್ಬ ಉನ್ನತ ಅಧಿಕಾರಿಗೆ ಯಾವ ಮರ್ಯಾದೆ ಕೊಡ್ತೀರೋ ಆ ಮರ್ಯಾದೆ ರೈತನಿಗೆ ಸಿಕ್ಕಿದಾಗ ಅಷ್ಟೇ ನಿಜವಾಗ್ಲೂ ಭಾರತ ದೇಶ ರೈತನ ಬೆನ್ನೆಲುಬು ಅಂತ ಏನು ಹೇಳ್ತದೆ, ರೈತ ಭಾರತ ದೇಶದ ಬೆನ್ನೆಲುಬು ಅಂತ ಹೇಳುತ್ತೆ, ಅದಕ್ಕೆ ಒಂದು ಅರ್ಥ ಬರುತ್ತೆ.
ಹ್ಮ್
ಪ್ರತಿಯೊಂದು ವಸ್ತುನು ನಾವು ಒಂದು ಅಂಗಡಿಗೆ ಹೋಗಿ ತೊಗೊಂಬರ್ತೀವಿ, ಆದ್ರೆ ರೈತ ಬೆಳೆಯೋದನ್ನ ಯಾಕೆ ಅವನ ಹತ್ರ ಹೋಗಿ ನಾವು ತೊಗೊಂಬರ್ಬಾರ್ದು?
ಹ್ಮ್ ಹ್ಮ್
ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅವನೊಬ್ಬ ಜೂಜುಕೋರ ಆಗ್ಬಿಟ್ಟಿದ್ದಾನೆ.
ಹ್ಮ್
ಜೂಜುಕೋರ ಅಂದ್ರೆ ಪ್ರತಿದಿನ ಅವ್ನು ಜೂಜಾಡ್ತಾ ಇದ್ದಾನೆ.
ಹಾ
ಏನಕ್ಕೆ ಅಂದ್ರೆ ಅವ್ನು ಬೆಳೀತಕ್ಕಂಥ ಬೆಳೆ ಅವ್ನಿಗೆ ಗೊತ್ತಿಲ್ಲ, ನಾನು ಬೆಳೆದ್ರೆ ನನಗೆ ಇಷ್ಟು ದುಡ್ಡು ಸಿಗುತ್ತೆ ಅಂತ.
ಹ್ಮ್ ಬರುತ್ತೆ ಅಂತ.
ಅವನೇನಾಗ್ತಾ ಇದ್ದಾನೆ, ಏನೋ ಒಂದು ಆಶಾಭಾವನೆಯಲ್ಲಿ. ಈಗ ನೀವು ಪ್ಲೇಯಿಂಗ್ ಕಾರ್ಡ್ಸ್ ನೋಡಿರ್ಬೋದು, ಆಡೋನ್ ಪ್ರತಿಯೊಬ್ಬನೂ ನಾನು ಗೆದ್ದೇ ಗೆಲ್ತೀನಿ ಅಂತಾನೆ ಆಡ್ತಾನೆ.
ಹ್ಮ್
ರೈತನೂ ಕೂಡ ಅದನ್ನೇ, ಇದನ್ನು ಬೆಳೆದ್ರೆ ನನಗೆ ಇಷ್ಟು ದುಡ್ಡು ಸಿಗುತ್ತೆ ಅನ್ನೋ ಒಂದು ಪ್ರಬಲವಾದ ನಂಬಿಕೆ ಮೇಲೆ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಬಟ್ ಆದರೆ ಎಲ್ಲೋ ಒಂದು ಕಡೆ ಆ ರೇಟ್ಗಳು ಕುಸಿದಾಗ ಅವರ ಎಂಟೈರ್ ಶ್ರಮ, 3 ತಿಂಗಳು 6 ತಿಂಗಳ ಶ್ರಮ ಭಾಳ ನಿಜವಾಗ್ಲೂ ಶೋಚನೀಯ.
ಹ್ಮ್ ಹೌದೌದು.
ಸೊ ಆ ನಿಟ್ಟಿನಲ್ಲಿ ರೈತನ ನಾವು ದೇವ್ರ ಥರ ನೋಡಬೇಕು ಅನ್ನೋದು ನನ್ನ ಭಾವನೆ.
ಹ್ಮ್
ನಮ್ಮ ತಾಯಿ ಚಿಕ್ಕದ್ರಲ್ಲಿ ಕೇಳೋರು, ದೊಡ್ಡವನಾದ್ಮೇಲೆ ಏನು ಹೇಳ್ತೀಯ ಅಂತೇಳಿ.
ಹ್ಮ್ ಹ್ಮ್
ನನಗೆ ಯಾವತ್ತೂ ತುಂಬ ಏನೋ ಇಂಜಿನಿಯರಿಂಗ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಥವಾ ದೊಡ್ಡ ಬಿಸ್ನೆಸ್ ಟೈಕೂನ್ ಆಗಬೇಕು ಅಂತ ಯಾವತ್ತೂ ಹೇಳ್ತಿರ್ಲಿಲ್ಲ.
ಹ್ಮ್
ನಮ್ಮ ಊರಿನ ಪಕ್ಕದಲ್ಲಿ ಒಬ್ಬರು ಕಾಂಟ್ರಾಕ್ಟರ್ ಇದ್ದರು.
ಹ್ಮ್
ಈ ಬರಗಾಲದಲ್ಲಿ ಅವರು ಬಹಳಷ್ಟು ಜನಕ್ಕೆ ಸಹಾಯ ಮಾಡೋರು, ರಾಗಿಗಳು ಕೊಡ್ತಿದ್ರು, ಮನೆ ಮನೆಗೆ ಹೋಗಿ ರಾಗಿ ಕೊಡ್ತಿದ್ರು. ಅವ್ರು ಬಂತು ಅಂದರೆ ಜನಗಳು ಅವ್ರ ಸುತ್ತ ಮುಂತ್ಕೊಬಿಡೋರು. ಎಲ್ಲೋ ಒಂಥರ ಆ ಮನುಷ್ಯ ನನಗೆ ಇನ್ಸ್ಪಿರೇಷನು. ನಾನು ಮುಂದೊಂದು ದಿನ ಆದರೆ ನಾನು ಆ ಥರ ಆಗಬೇಕು ಅಂತೇಳಿ ಅದಷ್ಟೇ ನನ್ನ ಕನಸಿದ್ದಿದ್ದು, ಕಲ್ಪನೆ ಇದ್ದಿದ್ದು.
ಹಾ, ಅವ್ರ ತರ ಆಗ್ಬೇಕು. ಹ್ಮ್ ಹ್ಮ್
ಬಟ್ ಗೊತ್ತಿಲ್ಲ ದೇವರು ನಮಗೆ ಯಾವ, ಬಟ್ ಈವನ್ ಅದರ್ವೈಸ್ ನನಗೆ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ನನ್ನ ಸುತ್ತ ನನ್ನ ಜೊತೆಯಲ್ಲಿ ಸಾವಿರಾರು ನನ್ನ ಹಿತೈಷಿಗಳು ಬಂಧುಗಳಿರ್ತಾರೆ. ಅವ್ರ ಜೊತೆ ನಾನು ಅವ್ರ ಸಂಕಷ್ಟಗಳಿಗೆ ನಾನು ಜೊತೆ ಆಗಿಬಿಟ್ರೆ ಅದು ಭಾಳ ನನಗೆ ಸಂತೋಷ ಕೊಡ್ತಕ್ಕಂಥ ವಿಚಾರ.
ಯೂನಿವರ್ಸಿಟಿನಲ್ಲಿ ವಾಕರ್ಸ್ಗಳನ್ನೆಲ್ಲ ಕರ್ಕೊಂಡು ಹೋಗಿ ನಿಮ್ಮ ಫ್ರೆಂಡ್ಸ್ ಜೊತೆನಲ್ಲಿ ನೀವು ಕೂಡ ಸೇರಿ ಅಲ್ಲಿ ಬಹಳಷ್ಟು ಸ್ವಚ್ಛತಾ ಕಾರ್ಯಗಳನ್ನ ಮಾಡಿದಿರಿ ಅಂತ ಗೊತ್ತು ನಮ್ಗೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಪ್ರತಿದಿನ ಬೆಳಗ್ಗೆ ನಮ್ಮ ಸ್ನೇಹಿತರ ಜೊತೆ ನಾವು ಆ ಯೂನಿವರ್ಸಿಟಿನಲ್ಲಿ ವಾಕ್ ಮಾಡ್ತೇವೆ.
ಹ್ಮ್
ಸೊ ಪ್ರತಿದಿನ ನಮಗೆ ಆ ಯೂನಿವರ್ಸಿಟಿನಲ್ಲಿ ಒಂದು ಪರಿಶುದ್ಧವಾದ ಗಾಳಿ ಸಿಗ್ತಾ ಇದೆ. ಸೊ ಎಲ್ಲಿ ನಾವು ಅದರ ಅನುಕೂಲ ಪಡಿತಿದ್ವೋ ಎಲ್ಲ, ಈಗ ಸಪೋಸ್ ನಾವು ಈ ಜಾಗದಲ್ಲಿ ಇದ್ದೀವಿ ಅಂದರೆ this should be our temple. ಈ ಜಾಗ ಕೂಡ ನಮಗೆ ದೇವಸ್ಥಾನದ ರೀತಿಯೇ ಕಾಣಬೇಕು. ಯಾಕಂದರೆ ಇಲ್ಲಿ ನಮಗೊಂದು ಆಸರೆ ಕೊಟ್ಟಿದೆ, ಇದು ಒಂದು ಕುತ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನಮಗೆ ಪ್ರತಿದಿನ ಒಳ್ಳೆ ಗಾಳಿ ಸಿಗ್ತಾ ಇದೆ, ಒಳ್ಳೆ ಆಮ್ಲಜನಕ ಸಿಗ್ತಾ ಇದೆ, ಆರೋಗ್ಯವಂತರಾಗಿರೋದಕ್ಕೆ ಏನು ಬೇಕೋ ಅದೆಲ್ಲ ಪೂರಕವಾಗಿ ಸಿಗ್ತಾ ಇದೆ.
ಹ್ಮ್
ಸೊ ನಾನು ಅದನ್ನು ಒಂದು ದೇವಾಲಯ ಅಂತಲೇ ನಾನಲ್ಲ, ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರುಗಳು ಕೂಡ ಆ ಒಂದು ದೇವಾಲಯ ಅನ್ನೋ ಒಂದು ರೀತಿಯಲ್ಲೇ ನಾವು ಅದನ್ನು ನೋಡ್ತಾ ಇರೋದು.
ಹ್ಮ್
ಸೊ ಯಾವ ರೀತಿ ನಾವು ನಮ್ಮ ದೇವಾಲಯಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು, ಪ್ರಕೃತಿಯನ್ನು ಕೂಡ ಬಹುದೊಡ್ಡ ಇವೆಲ್ಲವಕ್ಕಿಂತ ಮಿಗಿಲಾದ ದೇವರೇ ಪ್ರಕೃತಿ.
ಪ್ರಕೃತಿ. ಹ್ಮ್
ಆ ತಾಯಿಯನ್ನು ಕೂಡ ನಾವು ಸ್ವಚ್ಛವಾಗಿ ಇಟ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನಮ್ಮ ತಂಡದ ಏನು ನಮ್ಮ ಸ್ನೇಹಿತರ ಬಳಗದ ಜೊತೆಗೆ ಯೂನಿವರ್ಸಿಟಿಯಲ್ಲಿ ಬೇರೆ ಬೇರೆಯವರೆಲ್ಲ ವಾಕಿಂಗ್ ಮಾಡ್ತಾರೆ. ಅವರ ಸಹಯೋಗದಲ್ಲಿ ನಾವು ಆಲ್ಮೋಸ್ಟ್ ಪ್ರತಿ ಅಕ್ಟೋಬರ್ನಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತೀವಿ.
ಹ್ಮ್ hmm ಮತ್ತೆ ಅದೇ ಯೂನಿವರ್ಸಿಟಿನಲ್ಲಿ ಗಿಡಗಳನ್ನ ನೆಡ್ಸಿರೋದಿರ್ಬೋದು, ಮತ್ತೆ ಆ ಗಿಡಗಳನ್ನ ಬರೀ ನೆಟ್ಟು ಸುಮ್ಮನೆ ಇರದೆ ಅದಕ್ಕೆ ನೀರನ್ನ ಹಾಕುವಂತ ಕಾರ್ಯಕ್ರಮಗಳಿರ್ಬೋದು ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳಿ.
ಅದೇನು ನಾವು ದೊಡ್ಡದೇನು ಮಾಡ್ತಾ ಇಲ್ಲ, it is our duty. ಪ್ರಾರಂಭದಲ್ಲಿ ಒಂದು ಪ್ಯಾಚಲ್ಲಿ ಏನು ಗಿಡಗಳಿರಲಿಲ್ಲ. ಸೊ ಅಲ್ಲಿ ಏನಾದರೂ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಾಗ ಯೂನಿವರ್ಸಿಟಿಯವರ ಏನು ಆ ಸಿಬ್ಬಂದಿ ವರ್ಗದವರು, ಆಡಳಿತ ವರ್ಗದವರು ಅವರೊಂದು ಪರ್ಮಿಷನ್ ತೆಗೆದುಕೊಂಡ್ವಿ, ಇಲ್ಲಿ ನಾವು ಗಿಡ ನೆಡ್ಬೋದಂತ. ಅವರು ಭಾಳ ಉತ್ತೇಜನಕಾರಿಯಾದ ನಮಗೆ ಒಂದು ಇದನ್ನು ಕೊಟ್ಟು 1,000 ಗಿಡ ನೆಟ್ವಿ. ಆ ಸಂದರ್ಭದಲ್ಲಿ ನಮ್ಮ ನಂಜಾವಧೂತ ಶ್ರೀಗಳು ಮತ್ತು ನಿರ್ಮಲಾನಾಥ ಸ್ವಾಮೀಜಿಗಳು ಕೂಡ ಬಂದಿದ್ದರು. ಆ ಸಂದರ್ಭದಲ್ಲಿ ನಮಗೆ ಅವರು ಕೂಡ ಈ ಒಂದು ಕಾರ್ಯದಲ್ಲಿ ಬಹಳ ನಮ್ಗೆ ಬೆಂತಟ್ಟು ಪ್ರೋತ್ಸಾಹ ಮಾಡಿದ್ರು. ಸೊ ನಾವು ಪ್ರಾರಂಭದಲ್ಲಿ 1,000 ಗಿಡ ನೆಟ್ವಿ. 1,000 ಗಿಡ ನೆಟ್ಟ ನಂತರ ಅನೇಕ ಸಂಘ ಸಂಸ್ಥೆಗಳು ಇದಕ್ಕೆ ಬಹುಶಃ ಇದೇ ಪ್ರೇರಣೆ ಅಂತ ಕಾಣಿಸುತ್ತೆ.
ಹ್ಮ್
ಅವ್ರುಗಳೆಲ್ಲ ಬಂದು ರೋಟ್ರಿ ಇರ್ಬೋದು, ಲಯನ್ಸ್ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳು, ಆಮೇಲೆ ನಮ್ಮ ಅನಂತ್ ಕುಮಾರ್ ಅವರ ದಿವಂಗತ ಅನಂತ್ ಕುಮಾರ್ ಲೋಕಸಭಾ ಸದಸ್ಯರೇನಿದ್ದಾರೆ ಅವರ ಪತ್ನಿಯವರು ಕೂಡ ಅವ್ರದ್ದೇ ಒಂದು ಸಂಸ್ಥೆ ಇದೆ, ಅವರು ಕೂಡ ಅಲ್ಲಿ ಬಂದು ಸಾಕಷ್ಟು ಗಿಡಗಳು ನೆಟ್ಟರು.
ಹ್ಮ್ ತೇಜಸ್ವಿನಿ ಅವರು.
ಬಹುಶಃ ನಾವು ಪ್ರೇರಣೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇವತ್ತು ಆ ಒಂದು ಅಭಿಯಾನದಿಂದ ಇವತ್ತು ಯೂನಿವರ್ಸಿಟಿನಲ್ಲಿ 1.25 ಲಕ್ಷ ಅಂದರೆ 1,25,000 ಮಿಕ್ಕು ಮಿಗಿಲಾದ ಪ್ಲಾಂಟೇಶನ್ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಯಾಕೆ ಈ ಬರಗಾಲ ಅನ್ನೋದಕ್ಕಿಂತ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಇದೆ.
ಹೌದು.
ನಮ್ಮ ಸ್ನೇಹಿತರ ಒಂದು ಅವರ ಒಂದು ಸಹಯೋಗದಲ್ಲಿ ನಾವು ಡ್ರಿಪ್ ಇರಿಗೇಷನ್ ಯಾಕೆ ಮಾಡಬಾರ್ದು ಆ ಪ್ಲಾಂಟ್ಸ್ಗೆ ಅಂತ ಅದನ್ನು ಡ್ರಿಪ್ ಇರಿಗೇಷನ್ ಕೂಡ ನಾವು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್
ಅದರ ನಂತರ ಹಲವಾರು ಸಂಘ ಸಂಸ್ಥೆಗಳು ಬಂದು ಈಗ ಎಂಟೈರ್ ಬ್ಯಾಂಗ್ಳೂರ್ ಯೂನಿವರ್ಸಿಟಿಲಿ ಇರ್ತಕ್ಕಂಥ ಎಲ್ಲ ಗಿಡಗಳಿಗೂ ಬಹುತೇಕ ಡ್ರಿಪ್ ಇರಿಗೇಟೆಡ್ ಆಗಿದೆ. ಸೊ ಹಾಗಾಗಿ ನೀರಿನ ಕೊರತೆ ಎಂದೂ ಅವಕ್ಕೆ ಬರ್ತಾ ಇಲ್ಲ.
ಹ್ಮ್ ಕರೋನಾ ಸಮಯದಲ್ಲಿ ಬಹಳಷ್ಟು ಜನರು ತೊಂದರೆಗೀಡಾಗಿದ್ರು. ಇದರಲ್ಲಿ ನೀವು ಬಹಳಷ್ಟು ಸಹಾಯ ಕೂಡ ಮಾಡಿದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಕರೋನಾ ಸಂದರ್ಭದಲ್ಲಿ ನಾನು ಒಬ್ಬರು ಶ್ರೀನಿವಾಸ್ ಅಂತ ಒಬ್ಬ ಡ್ರಮ್ಮರ್, ನನಗೆ ಮೊದಲಿಂದನೂ ಸಂಗೀತ ಅಂದರೆ ಭಾಳ ಹುಚ್ಚು.
ಹ್ಮ್
ಈ ವಯಸ್ಸಿನಲ್ಲಿ ಸಂಗೀತ ಕಲಿತ್ರೆ ಜನ ಏನು ಅನ್ಕೊಂತಾರೋ ಅನ್ನೋ ಒಂದು ಒಂದು ಚಿಂತನೆ ಇದ್ರೂ ಕೂಡ ನಾನು ಮನೆಗೆ ಕರೆದು ರಿದಮ್ ಪ್ಯಾಡ್ ಕಲಿತಾ ಇದ್ದೆ. ಆ ಕರೋನಾ ಸಂದರ್ಭದಲ್ಲಿ ಅವ್ರು ನನಗೆ ಫೋನ್ ಮಾಡಿದ್ರು, ಸರ್ ನಮ್ಮ ಅನೇಕ ಕಲಾವಿದರು ಭಾಳ ಸಂಕಷ್ಟದಲ್ಲಿದ್ದಾರೆ, ಒಂದೊತ್ತು ಒಂದೊತ್ತು ಊಟ ಕೂಡ ಅವ್ರಿಗಿಲ್ಲ, ಏನಾದರೂ ಮಾಡೋಕ್ಕಾಗತ್ತಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಮ್ಮ ವಿಜಯನಗರ ಶಾಸಕರಾದಂಥ ಕೃಷ್ಣಪ್ಪನವರು ಮತ್ತು ಪ್ರಿಯಾ ಕೃಷ್ಣರವರು ಸಾರ್ವಜನಿಕವಾಗಿ ಫುಡ್ ಕಿಟ್ಗಳನ್ನ ಕೊಡ್ತಾಯಿದ್ರು.
ಹ್ಮ್
ನಾನು ಅವ್ರಿಗೆ ಹೇಳಿದೆ, ನಮಗೆ ಇದರ ಒಂದು ಕಲಾವಿದರ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ, ಅವ್ರಿಗೆ ಕಿಟ್ಗಳು ಬೇಕು ಅಂದಾಗ ಅವರೇ ಸ್ವತಃ, ಯಾಕಂದರೆ ಅವರು ಆಗಲೇ ಕೊಡ್ತಾ ಇರೋದ್ರಿಂದ ಅವರ ಒಂದು ಏನು ಅವರ ಕಾರ್ಯದಲ್ಲಿ ನಾನು ಅವ್ರನ್ನ ಕೇಳ್ಕೊಂಡಾಗ ಒಂದು ಸಾಕಷ್ಟು ಕಿಟ್ಗಳು ಕೊಟ್ವಿ, ಅವ್ರಿಗೆ ವಿತರಣೆ ಮಾಡಿದ್ವಿ.
ಹ್ಮ್
ನಂತರ ಅವ್ರು ಇನ್ನೊಂದು ಆ ಕರೋನಾ ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಆದಾಗ ಇನ್ನೊಂದ್ಸಲಿ ಫೋನ್ ಮಾಡಿದ್ರು, ಸರ್ ಭಾಳ ಇನ್ನೂ ವಿಪರೀತವಾದ ಕಷ್ಟ ಕಾಲದಲ್ಲಿದ್ದೀವಿ, ಏನಾದ್ರು ಹಣ ಸಹಾಯ ಮಾಡಿಸ್ಬೋದು ಅಂತೇಳಿ.
ಹ್ಮ್ ಹ್ಮ್
ಅವಾಗ ಬಹುಶಃ ನಿಮ್ಮ ಒಂದು ಸಹಕಾರದಿಂದ ಒಂದು musical virtual, it was virtual 6 ಜನಕ್ಕೆ ಕರ್ನಾಟಕದ
ಸಂಗೀತದ ಕಾರ್ಯಕ್ರಮ ಮಾಡಿದ್ವಿ ಸುಮಾರು ಜನಕ್ಕೆ. but ಅದು 126 ಜನಕ್ಕೆ. ಎಲ್ಲ ಅದು ತುಂಬಾ ಮುಖ್ಯ.
ಎಲ್ಲ ಭಾಗಗಳಿಂದ ಬಂದಂಥ ಕಲಾವಿದರು, ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂಥ ಕಲಾವಿದರುಗಳು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಮ್ಮ ಆದಿಚುಂಚನಗಿರಿ ಮಹಾಸ್ವಾಮಿಗಳಾದ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಕೂಡ 4 ಲಕ್ಷ ರೂಪಾಯಿ ಅಥವಾ 5 ಲಕ್ಷ ರೂಪಾಯಿ ದುಡ್ಡು ಹಣವನ್ನು ಕೊಟ್ಟರು ಆ ಒಂದು ಕಾಸಿಗೆ.
ಹೌದು, 4 ಲಕ್ಷ ಕೊಟ್ಟು. ಹ್ಮ್ ಅದು ಡೆಫಿನೆಟ್ಲಿ ಯಾವಾಗ ಈಗ್ಲೂ ನೆನ್ಸ್ಕೊಂತಾ ಇರ್ತಾರೆ ಎಷ್ಟೊಂದ್ ಜನ ಕಲಾವಿದರು ನೀವು ಕಾರ್ಯಕ್ರಮ ಮಾಡಿದ್ರಿ ಅಂತ. ಬಟ್ ಅದಕ್ಕೆ ಮೇನ್ ರೀಸನ್ ನಿಂತ್ಕೊಂಡ್ ಮಾಡಿರೋದು ನೀವು. ಸೊ ಅದನ್ನ ನೆನ್ಸ್ಕೋಬೇಕು ಇವಾಗ.
ಅದಕ್ಕೆ ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿದ್ರು, ತಾವು ಕೂಡ ಕೈ ಜೋಡಿಸಿದ್ದೀರಿ, ನಿಮ್ಮ ಮ್ಯೂಸಿಷಿಯನ್ ಟ್ರೂಪ್.
ಬಹಳ ಜನ ಸಿಂಗರ್ಸ್, ಮ್ಯೂಸಿಷಿಯನ್ಸ್ ಎಲ್ಲ ಮಾಡಿದ್ರು.
ಅದಲ್ಲದೆ ನಾವು ಕೊಡಗಿನಲ್ಲಿ ಒಂದು
ಹೌದು, ಕೊಡಗಿಗಾಗಿ ನಮ್ಮ ಕೊಡುಗೆ ಅಂತ.
ಭಾಳ ಮಳೆ ಬಂದು ಆ ಜನ ಸಂಕಷ್ಟದಲ್ಲಿದ್ದಾಗ ಎಲ್ಲ ಲ್ಯಾಂಡ್ ಸ್ಲೈಡ್ ಆಯಿತು, ಫಾರೆಸ್ಟ್ ಇದಾಯ್ತು, ಭಾಳ ಫ್ಲಡ್ ಆಯಿತು.
ಕರೆಕ್ಟ್. ಹೌದು ಹೌದು. ಹ್ಮ್
ಆ ಸಂದರ್ಭದಲ್ಲಿ ನಾವು ಆ ಟಿವಿನಲ್ಲಿ ನೋಡ್ಬಿಟ್ಟು ನಾವು ಒಂದು ಎಲ್ಲ ಸ್ನೇಹಿತರುಗಳು, ನಮ್ಮದು ಏನು ನಮ್ಮ ಬಳಗ, ನಮ್ಮವರು ಬಳಗ ಅಂತಿದ್ದೆ ನಾವು, ಸ್ನೇಹಿತರೆಲ್ಲ ಹೋಗಿ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವ್ರ ಹತ್ರ ಹೋಗಿ ಕೇಳಿದ್ವಿ, ಯಾಕೆ ಈ ಕಾಸನ್ನ ನಾವೆಲ್ಲ ಸಕ್ರಿಯವಾಗಿ ತೊಡಗಿಸ್ಕೋಬಾರ್ದು ಅಂತೇಳಿ ಮಾಡೋಣ ಅಂತೇಳಿ ಸ್ವಾಮೀಜಿಯವರು ಕೂಡ ನಮ್ಮ ಬೆಂತಟ್ಟಿದ್ರು.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ನಾವು ನಿಮ್ಮ ಮುಖಂಡತ್ವದಲ್ಲೇ ಒಂದು ಮ್ಯೂಸಿಕಲ್ ಪ್ರೋಗ್ರಾಮ್ ಕೂಡ ಈವ್ನಿಂಗ್ ಏನು ಮ್ಯೂಸಿಕಲ್ ಈವ್ನಿಂಗ್ ಅಂತ ಒಂದು ಕಾರ್ಯಕ್ರಮ ಮಾಡಿ ನಮ್ಮವರ ಕೊಡಗಿಗಾಗಿ ನಮ್ಮವರ ಕೊಡುಗೆ, ನಮ್ಮವರ ಕೊಡುಗೆ ಅಂತೇಳಿ ಒಂದು ಮಾಡಿ ಆ ಮುಖಾಂತರ ಏನು ಕಲೆಕ್ಟ್ ಆಯಿತು 80 ಲಕ್ಷ ರೂಪಾಯಿ ಅಷ್ಟು ಹಣವನ್ನು ಸ್ವಾಮೀಜಿಯವರಿಗೆ ನಾವು ಅದನ್ನು ಕೊಟ್ವಿ.
ಹೌದು ಹೌದು ಹೌದು. ಹ್ಮ್ ಕೊಡಗಿಗಾಗಿ ನಮ್ಮವರು. ಹೌದು ಹೌದು. ಹ್ಮ್ ಹ್ಮ್
ಆ ಮುಖಾಂತರ ಸ್ವಾಮೀಜಿಯವರು ಕೊಡಗಿನಲ್ಲಿದ್ದಂಥ ಎಲ್ಲ ಸಂತ್ರಸ್ತರಿಗೂ ಅದರ ಉಪಯೋಗ ಪಡ್ಕೊಳ್ಳೋ ರೀತಿಯಲ್ಲಿ ಅವರು ಸಹಾಯ ಮಾಡಿದ್ರು.
ಹ್ಮ್ ಹ್ಮ್
ಇದೆಲ್ಲ ನಮ್ಮದು ಏನು ಇದು ನಾವು ಏನೋ ಒಂದು ಎಕ್ಸ್ಟ್ರಾಡಿನರಿ ಮಾಡ್ತೀವಿ ಅಂದರೆ ನಿಮ್ಮದು ಮನುಷ್ಯನಾಗಿ ಹುಟ್ಟಿದ ಮೇಲೆ these are all our basic duties
ಭ್ರಷ್ಟಾಚಾರಕ್ಕೆ ವಿರುದ್ಧವಾಗಿ ಹೋರಾಡ್ಕೊಂಡ್ ಬಂದಿದ್ದೀರಾ. ನಿಮ್ಗೆ ಅನ್ಸುತ್ತಾ ಇದಕ್ಕೆ ಕೊನೆ ಇದೆ ಅಂತ?
ಇರಲೇಬೇಕು.
ಯಾಕೆಂದರೆ ಪ್ರತಿಯೊಂದಕ್ಕೂ ಒಂದು ಎಲಾಸ್ಟಿಸಿಟಿ ಪಾಯಿಂಟ್ ಅಂತ ನಾವು ಬಹುಶಃ ಕಾಲೇಜಲ್ಲಿ ಓದ್ಬೇಕಾದ್ರೆ ಗೊತ್ತಿತ್ತು. ಎಲ್ಲಿ ತನಕ ಎಳಿತೀರ ನೀವು, ಸ್ಟ್ರೆಚ್ ಮಾಡೋಕ್ಕಾಗುತ್ತೆ, ಎಲ್ಲ ಒಂದು ಕಡೆ ಅದು ಕಟ್ಟಾಗಬೇಕಲ್ಲ. ಸೈಕಲ್ಲು ಅಷ್ಟೇ, ಒಂದು ಚಕ್ರ ಮೇಲೆ ಹೋಗಿದ್ದು ಕೆಳಗಡೆ ಬರ್ಬೋದು. ಬಹುಶಃ ಇವತ್ತು ಬರುತ್ತೋ ನಾಳೆ ಬರುತ್ತೋ ಗೊತ್ತಿಲ್ಲ, but definitely it will happen. ಅದು ನನ್ನ ನಾವೇನಂದ್ರೆ ನಮ್ಮ ಕಾಲದಲ್ಲಿ ಆಗಲಿ ಅನ್ನೋದು ಒಂದು ಆಶಾಭಾವನೆ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗಂತೂ. ಬಟ್ ಎಲ್ಲ ಒಂದು ಸಂದರ್ಭದಲ್ಲೂ ನಮಗೆ ಏನಪ್ಪ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವೇನು ಬಿಟ್ಟು ಹೋಗ್ತೀವಿ ಅಥವಾ ಏನು ಕೊಟ್ಟು ಹೋಗ್ತೀವಿ ಅನ್ನೋದನ್ನು ಪ್ರತಿಯೊಬ್ಬರು ನಾವು ಆತ್ಮವಿಮರ್ಶೆ ಮಾಡ್ಕೊಬೇಕು. ನಾನು ಸಮಾಜದ ಭ್ರಷ್ಟಾಚಾರವನ್ನೆಲ್ಲ ಕಡಿಮೆ ಮಾಡ್ತೀನಿ ಅನ್ನೋ ಪ್ರಬಲವಾದ ನಂಬಿಕೆ ನನಗಿಲ್ಲ. ನನ್ನ ಆತ್ಮಸಾಕ್ಷಿಗೆ ನಾನು ಆನ್ಸರ್ ಮಾಡುವಷ್ಟು ಪ್ರಾಮಾಣಿಕನಾಗಿರಬೇಕು ಅನ್ನೋದು ನನ್ನ ಉದ್ದೇಶ. ಅದನ್ನು ನೋಡಿ ಸಮಾಜ ಕಲ್ತ್ಕೊಳ್ಳುತ್ತೋ ಇಲ್ಲ ಇನ್ನೊಬ್ಬರು ಸ್ನೇಹಿತರು ಕಲ್ತ್ಕೊಂತಾರೋ ಅದು ಅವ್ರಿಗೆ ಬಿಟ್ಟರೆ, ಅಟ್ಲೀಸ್ಟ್ ನಾನು ಈ ದೇಶದ ಪ್ರಜೆಯಾಗಿ ಈ ಭೂಮಿ ತಾಯಿ ಕೊಟ್ಟಂಥ ಭೂಮಿ ತಾಯಿಗೆ ಗೌರವ ಕೊಡೋ ನಿಟ್ಟಿನಲ್ಲಿ ನನ್ನ ಆತ್ಮಸಾಕ್ಷಿಗೆ ಆನ್ಸರ್ ಮಾಡುವಷ್ಟು ಮಟ್ಟಿಗೆ ನಾನು ಪ್ರಾಮಾಣಿಕನಾಗಿರ್ತೀನಿ. ಈಗ ನೋಡಿ, ನಾನು ಈ ಎಲೆಕ್ಷನ್ ಕ್ಯಾಂಪೇನಲ್ಲಿ ಸಾಕಷ್ಟು ಕಡೆ ಹೋಗಿದ್ದೀನಿ. ಬಹುತೇಕ ಏನು ಮತದಾರರು ನನ್ನನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿಲ್ಲ. ಎಲ್ಲೋ ಒಂದು ಕಡೆ ಯಾರೋ ಸ್ನೇಹಿತರು ಮಾತಾಡಿರೋದು, ಇನ್ನೊಬ್ರು ಮಾತಾಡಿರೋದು, ಆ ಮುಖಾಂತರ ನನ್ನ ಬಗ್ಗೆ ತಿಳ್ಕೊಂಡು ನನ್ನನ್ನು ಗುರ್ತಿಡಿದು, ಅಂದರೆ ಆಸ್ ಎ ಪರ್ಸನ್ ನನ್ನನ್ನು ಸಡನ್ನಾಗಿ ಗುರ್ತಿಡಿಲ್ಲ. ನೀಲಕಂಠ ಆರ್ ಗೌಡ ಅಂತ, ಓ ಕೇಳಿದೀವಿ ಸರ್, ನೀವು ಆ ಒಕ್ಕಲಿಗರ ಸಂಘದಲ್ಲಿ ಕೆಲಸ ಮಾಡಿದ್ರಂತೆ, ಭಾಳ ಪ್ರಾಮಾಣಿಕತೆಯಿಂದ ಮಾಡಿದ್ರಂತೆ, ನಿಮಗೆ ಭಾಳ ಒಳ್ಳೆ ಇದಿದೆ ಸರ್, ಹೆಸರಿದೆ.
ಹೆಸರಿದೆ.
ಬಟ್ ಕೊನೆಯಲ್ಲಿ ಅದನ್ನು ಒಂದು ಅಡ್ವೈಸ್ ಮಾಡ್ತಾರೆ, ಈ ವ್ಯವಸ್ಥೆನ ನೀವು ಹೆಂಗೆ ಸರ್ವೈವ್ ಆಗ್ತೀರಾ, ವ್ಯವಸ್ಥೆನಲ್ಲಿ ಸರ್ವೈವ್ ಆಗ್ತೀರಾ ಅನ್ನೋದಕ್ಕಿಂತ ನಾನು ಕೇಳೋದು ಉತ್ತೇಜನ ಕೊಡಿ, ವ್ಯವಸ್ಥೆ ಬಗ್ಗೆ ಮಾತಾಡಬೇಡಿ.
ಕರೆಕ್ಟ್.
ನೀವು ನಡೀರಿ ಸರ್, ಪ್ರಾಮಾಣಿಕ ದಾರಿಯಲ್ಲಿ ನಡೀತಾ ಇದ್ದೀರಾ, ನಿಮ್ಮಿಂದ ನಾವಿರ್ತೀವಿ ಅನ್ನಿ. ಅದೇ ದೊಡ್ಡ ಒಂದು ಮಾನಸಿಕ ಗೆಲುವು. ಅದು ಬಿಟ್ಬಿಟ್ಟು ಕೇವಲ ಈ ವ್ಯವಸ್ಥೆ ಹೆಂಗಿದೆ, ನೀವು ಹಂಗೆ ಹೋಗಿ ಎಷ್ಟು ಎಷ್ಟು ದಿನ ಹೋಗ್ತೀರಿ ನೀವು ಆ ವ್ಯವಸ್ಥೆನಲ್ಲಿ? ಅದಕ್ಕೆ ಕೊನೆ ಯಾವತ್ತಾಗುತ್ತೆ ಅದಕ್ಕೆ ಕೊನೆ? ನಾಳೆ ದಿನ ನಮ್ಮ ಮಕ್ಳುಗಳಿಗೆ, ನಾವು ಜನ್ಮ ಕೊಟ್ಟಂಥ ಮಕ್ಳುಗಳಿಗೆ ನಾವು ಒಂದು ಒಳ್ಳೆ ವ್ಯವಸ್ಥೆ ಕೊಡಲಿಲ್ಲ ಅಂತಂದರೆ ಅವು ಏನು ಮಾಡ್ತವೆ? ಯಾವ ಪಾಪಕ್ಕೋಸ್ಕರ ಅವು ಈ ಭೂಮಿಗೆ ಬಂದು ಅಂತ ಪರಿತಪಿಸೋದಿಲ್ವಾ? ಬರೀ ಕೇವಲ ನಾನು ಇವತ್ತೊಂದು ದಿನದ ಮಾತ್ರ ನಾನು ಯೋಚನೆ ಮಾಡಿ ನಾಳೆ ಒಂದು ದಿನ ಇದೆ ಅನ್ನೋದು ನಮ್ಗೆ ಬರಬೇಕಲ್ಲ. ನಾಳೆ ಇದೆ, ನಾಡಿದ್ದಿದೆ, ಆಚೆ ನಾಡಿದ್ದಿದೆ, ಅದಕ್ಕೇನು ಮಾಡ್ತೀರಿ? ಕೇವಲ ಕೊಡೋ ಕ್ಷಣಿಕ ಒಂದು ಆಸೆ ಆಮಿಷಗಳಿಗೆ ಒಳಪಟ್ಟು ನಾವು ನಮ್ಮನ್ನೇ ನಾವು ಮಾರ್ಕೊಂಡ್ರೆ, ಬಹುಶಃ ನಾನು ಕಟುವಾಗಿ ಮಾತಾಡ್ತೀನಿ ಅನ್ಬೋದನ್ನೋ ನನಗೆ ಗೊತ್ತಿಲ್ಲ, ನಮ್ಮ ಸಂಸಾರವನ್ನೇ ಮಾರ್ಕೊಂಡಂಗೆ ಅದು. ಅದಾಗಬಾರ್ದು. ಈ ದೇಶ ನಮ್ಮದು, ಈ ರಾಜ್ಯ ನಮ್ಮದು, ಮನೇನ ಎಷ್ಟು ಪ್ರೀತಿಯಿಂದ ನಾವು ನೋಡ್ಕೊತೀವೋ ಸಮಾಜವನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರಷ್ಟೇ ನಮ್ಗೆ ಜನ್ಮ ಕೊಟ್ಟ ತಂದೆ ತಾಯಿಗಳಿಗೂ ಒಂದು ಎಲ್ಲೋ ಅವ್ರ ಆತ್ಮತೃಪ್ತಿ ಆಗುತ್ತೆ, ಆ ಭಗವಂತನೂ ಸಂತೋಷ ಪಡ್ತಾನೆ. ಇಲ್ಲ ಕೇವಲ ನಾವು ನೆಪ ಮಾತ್ರಕ್ಕೆ ಮಾಡಬಾರ್ದನ್ನೆಲ್ಲ ಮಾಡಿ ದೇವಸ್ಥಾನಗಳಿಗೆ ಹೋಗಿ ನಮ್ಮ ಪಾಪ ಕಳೀತು ಅಂತ ತಿಳ್ಕೊಂಡ್ರೆ ನಮಗಿಂತ ಬಹುಶಃ ಮೂರ್ಖರು ಇನ್ನೊಬ್ರು ಇರೋದಿಲ್ಲ. ಇದನ್ನು ಬಹುಶಃ ಯಾರನ್ನು ತಪ್ಪಾಗಿ ಅರ್ಥೈಸ್ಕೋಬಾರ್ದು. ನಾನು ಆತ್ಮಸಾಕ್ಷಿಗೆ ನಾವೇನೇ ಮಾಡಿದ್ರು ನಮ್ಮ ಆತ್ಮಸಾಕ್ಷಿ ಅನ್ನೋದಿದೆ, ಅದಕ್ಕೆ ಅನುಗುಣವಾಗಿ ನಾವು ನಡ್ಕೊಬೇಕು. ಸುಮ್ಮನೆ ಏನೋ ಒಂದು ಮಾತಾಡ್ಬಿಟ್ಟ ನೀಲ್ಕಂಠ, ಓ ಇದಾಗೋಯ್ತು ಅದಾಗೋಯ್ತಲ್ಲ, ಅವ್ನು ಮಾತಾಡಿದ್ದು ನನಗೆ ಅನ್ವಯ ಆಗುತ್ತಾ ಇಲ್ವಾ ಅಷ್ಟೇ. ಅನ್ವಯ ಆಗಲಿಲ್ಲ ನಾನೇ ತಲೆ ಕೆಡಿಸ್ಕೋಬೇಕು, ಅನ್ವಯ ಆದವ್ರು ಮಾತ್ರ ತಲೆ ಕೆಡಿಸ್ಕೋಬೇಕು. ಅದನ್ನ ಅನ್ವಯ ಆಗಲಿಲ್ಲ ನಾನೇ ತಲೆ ಕೆಡಿಸ್ಕೊಳ್ಳಿ.
Correct correct.
ಈಗ ಇನ್ನೊಂದು,
ನಾನು ರಾಜ್ಯ ಒಕ್ಕಲು ಸಂಘದ ಒಂದು ಎಲೆಕ್ಷನ್ ಚುನಾವಣೆಯಲ್ಲಿ ಹೋದಾಗ ಒಂದು 500 ಜನ ಸಭೆ ಇವರಿದ್ರು, ಯಾರು ಮತದಾರರಿದ್ರು.
ಹ್ಮ್
ಆ ಸಂದರ್ಭದಲ್ಲಿ ಒಬ್ಬರು ಪ್ರೊಫೆಸರು ಮಾತಾಡ್ತಾ ಇದ್ರು, ಏನಂದರೆ ಇವತ್ತು ಚುನಾವಣೆಗಳು ಹೇಗಾಗಿದೆ ಅಂದರೆ ಡಕಾಯಿತರ ಮಧ್ಯೆ ಕಡಿಮೆ ಡಕಾಯಿತರು ಯಾರು ಅಂತ ನೋಡ್ತಕ್ಕಂಥ ಪರಿಸ್ಥಿತಿಗೆ ಬಂದಿದೆ ಅಂತ ಹೇಳಿದ್ರು.
ಹಾ ಹಾ ಹಾ
ಅದೇ ಮುಂದುವರೆದ ಭಾಗವಾಗಿ ಇಲ್ಲಿ ಬಂದು ನಾನು ಸ್ಟೇಜ್ ಮೇಲಿದ್ದೆ, ಇಲ್ಲಿ ಬಂದಿರೋರು ಆಲ್ಮೋಸ್ಟ್ ಒಂದಲ್ಲ ಒಂದು ರೀತಿ ಡಕಾಯಿತರೆ, ಇದರಲ್ಲಿ ಕಡಿಮೆ ಡಕಾಯಿತರು ಯಾರು ಅಂತ ನೋಡಬೇಕು ಅಂತ ನಾನು ನನ್ನ ತಂಡದ ನಾಯಕರಿಗೆ ಹೇಳಿದೆ, ಸ್ವಾಮಿ ನಾನು ಮಾತಾಡ್ಬೇಕು ಈ ವಿಷಯದ, ಅವರೇನೋ ಮಾತಾಡ್ಕೊಂತಾರೆ ಬಿಡಪ್ಪ ಅಂದರು.
ಹ್ಮ್ ಹ್ಮ್ ಹ್ಮ್
ನೀವು ಕೇಳೋದಿದ್ರೆ ನೀವು ಕೇಳಿ, ನನಗೆ ಅದರ ಅನಿವಾರ್ಯತೆ ಇಲ್ಲ.
ಹ್ಮ್ ಹ್ಮ್
ಡಕಾಯಿತು ಒಂದು ನಾನು ಸೇರ್ಕೊಂಡಿದ್ದೀನಿ ನಿಮ್ಮ ಜೊತೆ, ನಾನು ಒಂದು 5 ವರ್ಷ ಇದ್ದೀನಿ, ನಾನು I am not prepare to listen to such statements ಹೇಳಿ ನಾನು ಮೈಕ್ ತೊಗೊಂಡು ಹೇಳಿದೆ, ಸನ್ಮಾನ್ಯ ಪ್ರೊಫೆಸರ್ ಅವರೇ, ನೀವು ಕೆಲವರು ಅನ್ನಿ, ನಾನು ಸುಮ್ಮನೆ ಕೂತಿರ್ತೀನಿ.
ಎಲ್ಲರೂ ಹೌದು.
ಎಲ್ಲರೂ ಅಂದಾಗ ನಾನು ಅಲ್ಲಿದ್ದೆ. ನಾನೇ ನನ್ನ ಒಂದು ಅವಧಿನಲ್ಲಿ 5 ವರ್ಷಗಳ ಅವಧಿನಲ್ಲಿ ಒಂದೇ ಒಂದು ನಯಾ ಪೈಸೆಯ ಅಕ್ರಮವನ್ನು ನಾನು ಮಾಡಿದರೆ ಈ ಕ್ಷಣದಲ್ಲಿ ಈ ಸಾರ್ವಜನಿಕ ಬದುಕಿನಿಂದ ನಾನು ನಿರ್ಗಮಿಸ್ತೀನಿ ಅಂತ ಹೇಳಿದೆ.
ಹಾ ಹ್ಮ್ ಹ್ಮ್
ಅದನ್ನು ಇಷ್ಟಪಡ್ತಕ್ಕಂಥ 500 ಜನ, 450, 470 ಜನ ಇಷ್ಟಪಟ್ಟು ಹೊರಗಡೆ ಬಂದ ತಕ್ಷಣ ನಿಮ್ಮ ಆ ಒಂದು ಇದಕ್ಕೆ ನಾವು ಮೆಚ್ಚಿದ್ವಿ ಸರ್, ನಿಮ್ಮ ಆತ್ಮಸ್ಥೈರ್ಯಕ್ಕೆ, ನೀವು ಇದನ್ನು ಜೀವನದಲ್ಲಿ ಇದನ್ನೇ ಕಾಪಾಡ್ಕೊಂಡೋಗಿ.
ಹ್ಮ್ ಅದ್ ಯಾಕೆ ಅಂತಂದ್ರೆ ನೀವು ಅದ್ರಲ್ಲಿ ಪ್ರಾಮಾಣಿಕರಾಗಿರೋದಕ್ಕೇನೆ ನಿಮ್ಗೆ ಹೇಳಕ್ ಸಾಧ್ಯ ಆಗಿದ್ದು, ಇಲ್ಲ ಅಂತಂದ್ರೆ ಆಗಲ್ಲ ಅಲ್ವಾ?
ಹೌದು, ನಾನು ಫ್ಯೂರಿಯಸ್ ಆಗಿಬಿಡ್ತೀನಿ. ಯಾರ ನನ್ನ ವ್ಯಕ್ತಿತ್ವದ ಬಗ್ಗೆ, ನನ್ನ ಪ್ರಾಮಾಣಿಕತೆ ಬಗ್ಗೆ ನಾನು ಹೇಳ್ತೀನಿ, ಯಾವುದೇ ಎಲ್ಲರೂ ಬನ್ನಿ, ಓಪನ್ ಚಾಲೆಂಜ್ ತೊಗೊತೀನಿ ನಾನು, ಪ್ರೂವ್ ಮಾಡಿ.
ಹ್ಮ್
ನಮ್ಮ ತಂದೆ ಭಾಳ ಪ್ರಾಮಾಣಿಕ ರೈಲ್ವೆ ಆಫೀಸರು. ಅವ್ರು BA BL ಮಾಡಿ ಲಾ ಪ್ರಾಕ್ಟೀಸ್ ಮಾಡಲಿಲ್ಲ. ನಮ್ಮ ತಂದೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಸೇರಿಕೊಂಡು, ನಮ್ಮ ತಂದೆನೇ ನನಗೆ ಆದರ್ಶ. ತಂದೆ ತಾಯಿ ಜೊತೆಗೆ ನಮ್ಮ ಸೋದರ ಮಾವ HG ಚೆನ್ನಪ್ಪನವರು ಅಂತೇಳಿ ಮಾಗಡಿ ತಾಲೂಕಿನವರು, ಅವ್ರ ಜೊತೇಲಿ ನಾನು ನನ್ನ ಪ್ರೌಢಶಾಲೆಯಲ್ಲಿ ಅವ್ರ ಮನೆಯಲ್ಲೇ ನಾನು ಓದಿದ್ದು.
ಹ್ಮ್ ಹಾ ಹ್ಮ್
ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ನಾನು ನೋಡಿದ್ದು. ಇವತ್ತೇನೋ ಪ್ರಾಮಾಣಿಕತೆ ಬಗ್ಗೆ ನಮಗೇನಾದ್ರು ಸ್ವಲ್ಪ ಸ್ವಲ್ಪ ನಮಗೆ ಅದು ಇಂಜೆಕ್ಟ್ ಆಗಿದೆ ಅಂತಂದರೆ ನಮ್ಮ ತಂದೆ, ನಮ್ಮ ಸೋದರ ಮಾವ, ಈಗ ನಮ್ಮ ಭಾವನವರಾದಂಥ ಕೃಷ್ಣಪ್ಪನವ್ರು, ಬಹುತೇಕ ನೀವೆಲ್ಲ ನೋಡಿರ್ಬೋದು ಅವ್ರ ಕಾರ್ಯವೈಖರಿ ಹೇಗೆ ಮಾಡ್ತಾ ಇದ್ದಾರೆ ಅಂತೇಳಿ.
ಹ್ಮ್ ಕೃಷ್ಣಪ್ಪ ಅವರು. ಹೌದು,
ವಯಸ್ಸಿನಲ್ಲಿ ಚಿಕ್ಕವರಾದರೂ ಪ್ರಿಯಾ ಕೃಷ್ಣ ಪ್ರಾಮಾಣಿಕತೆಯಿಂದ ರಾಜಕಾರಣ ಮಾಡ್ತಾ ಇದ್ದಾರೆ.
ಪ್ರಿಯಾ ಕೃಷ್ಣ.
ಬಟ್ ಆದರೂ ಕೂಡ ಅವರ ಪ್ರಾಮಾಣಿಕತೆ, ಅವರ ನಿಷ್ಠೆ ಎಲ್ಲ ಒಂದು ಕಡೆ ಎಲೆಕ್ಷನ್ ಟೈಮ್ನಲ್ಲಿ ಅದಕ್ಕೆ ಫಲ ಕೊಡೋದಿಲ್ಲ.
ಹ್ಮ್ ಹ್ಮ್
ಆವಾಗಲೂ ಕೂಡ ಅವರು ಮಾಮೂಲು ಪ್ರಕ್ರಿಯೆಯಲ್ಲೇ ತೊಡಗಬೇಕಾದಂಥ ಅನಿವಾರ್ಯತೆ ಬಂದ್ಬಿಡುತ್ತೆ.
ಅದ ಹೌದು.
ಅದಾಗಬಾರ್ದು. ನಮ್ಮ ಕೆಲಸಗಳು, ನಮ್ಮ ಸೇವೆ ಅದೇ ಮಾನದಂಡ ಆಗಬೇಕೇ ಹೊರತು ನಮ್ಮ ಜೇಬಲ್ಲಿರೋ ದುಡ್ಡು ಮಾನದಂಡ ಆಗಬಾರ್ದು.
ಹ್ಮ್
ಇವತ್ತು ಅನಿವಾರ್ಯ ಆಗ್ಬಿಟ್ಟಿದೆ. ಅದು ಭಾಳ ನೋವು ಆಗ್ತದೆ. ಈಗ ಏನು ನಾವು ಕೆಲವು ಸಂದರ್ಭಗಳು ಇತ್ತೀಚಿನ, ಅದು ಎಸ್ಪೆಷಲಿ ಶಿಕ್ಷಿತರ ಚುನಾವಣೆಗಳಲ್ಲಿ
ಹ್ಮ್
ಮದ್ಯದ ಪಾರ್ಟಿಗಳು, ಹಣ, ಉಡುಗೊರೆ ಇವೆಲ್ಲ ಕೊಟ್ಟು ಯಾವ ಪುರುಷಾರ್ಥಕ್ಕೆ ನಾನು ಹೋಗ್ಬೇಕು ಅಲ್ಲಿಗೆ? ಏನು ಸಾಧನೆ ಮಾಡ್ತೀನಿ ನಾನು? ಇಷ್ಟೆಲ್ಲ ಮಾಡಿದ್ಮೇಲೆ ನನ್ನ ಒಂದು ಇಂಟಿಗ್ರಿಟಿಗೆ ಧಕ್ಕೆ ಆಗೋದಿಲ್ವಾ?
ಖಂಡಿತ.
ಇದು ಬೇಡ. ಸಾಮಾಜಿಕ ಸೇವೆ ನಾನು ಅಲ್ಲೋಗೆ ಮಾಡಬೇಕು ಅಂತಿಲ್ಲ, ಬೇರೆ ರೀತಿನೂ ಮಾಡ್ಬೋದು. ಆದರೆ ಅಲ್ಲಿ ಹೋಗಿ ಮಾಡೋದಕ್ಕೆ ಏನಕ್ಕೆ ನಾನು ಬಯಸ್ತಾ ಇದ್ದೀನಿ ಅಂದರೆ, ಅದು ಸಂವಿಧಾನಾತ್ಮಕವಾದ ಒಂದು ಹುದ್ದೆ ಆದ್ದರಿಂದ ಅಲ್ಲಿ ನನಗೆ I have more privilege to deliver my duties.
ಹೌದು, ಹೌದು, ಹೆಚ್ಚು ಅವಕಾಶಗಳು ಕೂಡ
ಹೆಚ್ಚು ಅವಕಾಶಗಳಿರ್ತದೆ. I can reach broader, ಒಂದು ಏನು ಹೇಳ್ತೀರಿ, ಬಹು ದೊಡ್ಡ ಮಟ್ಟದಲ್ಲಿ ಕಮ್ಯುನಿಟಿ ರೀಚ್ ಮಾಡ್ಬೋದು ಅನ್ನೋ ಅದೊಂದೇ ಉದ್ದೇಶಕ್ಕೆ ನಾನು ಈ ಚುನಾವಣೆಯಲ್ಲಿ ನಿಂತಿದ್ದೇನೆ ಹೊರತು, ಇಲ್ಲ ಹಣ ಮಾಡಬೇಕು ಅಂತನೋ, ಇಲ್ಲ ಅಧಿಕಾರದ ಅಮಲಿನಲ್ಲಿ ತೇಲಬೇಕು ಅಂತನೋ, ಇಲ್ಲ ಬೇರೆ ಯಾವುದೇ ಉದ್ದೇಶಗಳು ನನಗಿಲ್ಲ.
ಕಮ್ಯುನಿಟಿ. ಹೌದು. ರಾಜಕೀಯದಲ್ಲಿ ಇರೋರ್ಗೆ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್. ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ಬಿಗಿನಿಂಗಲ್ಲಿ ಭಾಳ ಕಷ್ಟ ಇತ್ತು, ಈಗ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಬೇಗ ಹೋದ್ರೆ ಅವ್ರು ಕ್ವಶನ್ ಮಾಡ್ತಾರೆ, ಇಷ್ಟು ಬೇಗ ಬಂದಿದ್ದೀರಾ ಅಂತೇಳಿ. ಸೊ ಹಾಗಾಗಿ ಮನೆಯಲ್ಲಿ ಸಂಪೂರ್ಣವಾದ ಸಹಕಾರ ಇದೆ. ನಾನು ಮಕ್ಕಳನ್ನ ಸ್ನೇಹಿತರ ರೀತಿನೇ ನೋಡ್ತಾ ಇದ್ದೇನೆ.
ಮತದಾರರಿಂದ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಮತ್ತೆ ನೀವು ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಂವಿಧಾನ ಅನ್ನೋದು ಡಿಫೈನ್ ಆಗಿಬಿಟ್ಟಿದೆ. ಪ್ರಜಾಪ್ರಭುತ್ವ ಒಂದು ಈ ದೇಶಕ್ಕೆ ಅದು ಒಂದು ಪವಿತ್ರವಾದ ದೇವಾಲಯ ಇದ್ದಂಗೆ, ಸಂವಿಧಾನ ಅಂತಕ್ಕಂಥದ್ದು ಪವಿತ್ರವಾದ ಗ್ರಂಥ ಇದ್ದಂಗೆ. ಇವೆರಡರಲ್ಲೂ ಒಳ್ಳೇದಿದೆ. ಈ ಒಳ್ಳೆಯತನವನ್ನು ಪೋಷಿಸ್ತಕ್ಕಂಥ, ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಎಲ್ಲ ಸಮಸ್ಯೆಗಳು ನಾವು ಅಡ್ರೆಸ್ ಮಾಡ್ದಂಗೆ. ಸೊ ಅವೆರಡಕ್ಕೂ ಗೌರವ ಥರ ಕೆಲಸ ಮಾಡಿಕೊಂಡು ಸಾಮಾಜಿಕ ಬದುಕಿನಲ್ಲಿ ನಾನು ನನ್ನ ಪಾರದರ್ಶಕತೆಯನ್ನು ಮುಂದುವರ್ಸ್ಕೊಂಡು ಹೋದರೆ ಬಹುಶಃ ಎಲ್ಲ ಸಮಸ್ಯೆಗಳು ಬಗೆಹರಿಸುತ್ತೆ.
ಯಾಕೆಂದ್ರೆ ಜಾಸ್ತಿ ಇಲ್ಲಿ ನೋಡ್ದ ಹಾಗೆ ರಾಜಕೀಯದಲ್ಲಿ ಜಾತಿ ಕೆಲಸ ಮಾಡ್ತಾ ಇದೆ. ನೀವಾಗ್ಲೇ ಮೆನ್ಷನ್ ಮಾಡ್ದ ಹಾಗೆ ಕೆಲವೊಮ್ಮೆ ಕೆಲವರು ಬೇರೆ ಬೇರೆ ಆಮಿಷಗಳನ್ನ ಒಡ್ಡಿ ಮತಗಳನ್ನ ತಗೊಳ್ಳೋಂಥ ಪ್ರಯತ್ನಗಳು ನಡೀತಾ ಇರುತ್ತೆ. ಸೊ ಇದ್ರ ಮಧ್ಯದಲ್ಲಿ ಎಲ್ಲಾ ಜಾತಿಯವ್ರನ್ನು ಎಲ್ಲಾ ಧರ್ಮದವ್ರನ್ನು ಒಂದೇ ರೀತಿನಲ್ಲಿ ನೋಡುವಂಥ ವ್ಯಕ್ತಿ ಬೇಕಾಗತ್ತೆ ಅಲ್ವಾ?
ನಾನು ಒಂದು ಜಾತಿ ಸಂಸ್ಥೆ ಇದ್ದಾಗಲೂ ಕೂಡ ನನ್ನ ಜಾತ್ಯತೀತ ನಿಲುವನ್ನು ಮೇಂಟೈನ್ ಮಾಡ್ಕೊಂಡು ಬಂದಿರತಕ್ಕಂಥವು. ಅಲ್ಲಿ ನಮ್ಮ ರಾಜ್ಯ ವಕೀಲರ ಸಂಘದಲ್ಲಿ ಬೇರೆ ಜನಾಂಗದ ಸಿಬ್ಬಂದಿ ಕೂಡ ಇದ್ದರು. ಅವ್ರಿಗೆ ಅನಾನುಕೂಲ ಆದಾಗ ಅವ್ರಿಗೆ ಪ್ರಮೋಷನಲ್ಲಿ ಡಿಸ್ಪ್ಯಾರಿಟಿ ಮಾಡಿದಾಗ ಅವ್ರ ಪರವಾಗಿ ನಿಂತು ಅವ್ರ ನ್ಯಾಯ ದೊರಕಿಸ್ಕೊಡೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿ ಅವ್ರಿಗೆ ಪ್ರಮೋಷನ್ ಕೂಡ ಕೊಡಿಸಿದ್ದೀನಿ. ಅನೇಕ ಬೇರೆ ಜಾತಿ ಜನಾಂಗದವರು ಕೂಡ ಅಲ್ಲಿದ್ದರು. ಸೊ ನಾನು ಒಂದು ಜಾತಿ ಸಂಸ್ಥೆಯಲ್ಲಿ ಇದ್ಕೊಂಡು ಜಾತ್ಯತೀತವಾಗಿ ನಡ್ಕೊಂಡ ಮೇಲೆ, ಇನ್ನು ಸಾರ್ವಜನಿಕ ಬದುಕಿಗೆ ಬಂದ ಮೇಲೆ ನಾನು ಆಟೋಮೆಟಿಕ್ಕಾಗಿ it's obvious, ನಾನು ನಿಲುವಿನಲ್ಲೇ ನಾನು ನನ್ನ ಜೀವನ ಮುಂದುವರ್ಸ್ಕೊಂಡು ಹೋಗ್ತೀನಿ.
ರಾಜಕೀಯಕ್ಕೆ ನಿಮ್ಮಂಥ ಪ್ರಾಮಾಣಿಕ ವ್ಯಕ್ತಿಗಳ ಬಹಳ ಅವಶ್ಯಕತೆ ಇದೆ. ನಮ್ಮೆಲ್ಲರ ವಿಶಸ್ ನಿಮಗೆ. ಈ ಒಂದು ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ನೀವು ಆಯ್ಕೆಯಾಗಿ ಬನ್ನಿ ಅಂತ ನಾವೆಲ್ಲರೂ ವಿಶ್ ಮಾಡ್ತೀವಿ, ಹಾರೈಸ್ತೀವಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು neelakanta r gowda. ಬೆಂಗಳೂರು ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ 9. ರಾಜಕಾರಣ ಸ್ವಾರ್ಥಕ್ಕಾಗಿ ಅಲ್ಲ, ಸೇವೆಗಾಗಿ. ಇದು ನನ್ನ ಅಚಲವಾದ ನಂಬಿಕೆ. ಚುನಾವಣೆಗಳಲ್ಲಿ ನೀಡುವ ಆಮಿಷಗಳನ್ನು ತಿರಸ್ಕರಿಸೋಣ, ಪ್ರಜಾಪ್ರಭುತ್ವವನ್ನು ಗೆಲ್ಲಿಸೋಣ. ತಮ್ಮೆಲ್ಲರ ಅಮೂಲ್ಯವಾದ ಮತಗಳನ್ನು ನನಗೆ ನೀಡಿ ಹರಸಿ ಆಶೀರ್ವದಿಸಿ. ನಮಸ್ಕಾರ.